ಹುಮನಾಬಾದ್ನಲ್ಲಿ ಕೆಪೆಕ್ ಸಂಸ್ಥೆ ಸಮಗ್ರ ಶೀತಲ ಸರಪಳಿ ಘಟಕವನ್ನು ಕೃಷಿ ಸಚಿವ ಬಿ. ಸಿ. ಪಾಟೀಲ್ ಭಾನುವಾರ ಉದ್ಘಾಟಿಸಿದರು. ಉದ್ಘಾಟನೆ ನಂತರ ಮಾತನಾಡಿದ ಸಚಿವ ಬಿ. ಸಿ. ಪಾಟೀಲ್, ಕೃಷಿ, ತೋಟಗಾರಿಕೆ ಉತ್ಪನ್ನಗಳ ದರದಲ್ಲಿ ಏರುಪೇರಾದ ಸಂದರ್ಭದಲ್ಲಿ ರೈತರು ಮೇಲಿಂದ ಮೇಲೆ ಅನುಭವಿಸುತ್ತಿರುವ ತೊಂದರೆ ತಪ್ಪಿಸಲು ಆರು ತಿಂಗಳ ಕಾಲ ಹಾಳಾಗದಂತೆ ಶೀತಲ ಘಟಕದಲ್ಲಿ ಶೇಖರಣೆ ಮಾಡಿದಲ್ಲಿ ರೈತರು ಅಧಿಕ ಲಾಭ ಪಡೆದುಕೊಳ್ಳಬಹುದು. ಈ ಉದ್ದೇಶದಿಂದ ರೂಪಾಯಿ ಎಂಟು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿದ್ದು, ರೈತರು ಸೌಲಭ್ಯದ ಸದ್ಬಳಕೆ ಮಾಡಿಕೊಳ್ಳಬೇಕು. ಜೊತೆಗೆ ಒಂದೇ ಬೆಳೆದು ನಷ್ಟ ಅನುಭವಿಸುತ್ತಿರುವ ಬದಲಿಗೆ ಬಹು ಬೆಳೆ ಬೇಸಾಯ ಪದ್ಧತಿ ಅನುಸರಿಸಿ ಹಾನಿಯಿಂದ ಬಚಾವ್ ಆಗಬೇಕೆಂದು ಬಿ. ಸಿ. ಪಾಟೀಲ್ ಸಲಹೆ ನೀಡಿದರು. ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಾಜಿ ಸಚಿವರಾದ ಹಾಲಿ ಶಾಸಕ ರಾಜಶೇಖರ ಬಿ. ಪಾಟೀಲ್, ಎಲ್ಲ ಕ್ಷೇತ್ರಗಳಲ್ಲೂ ಹಿಂದುಳಿದ ಈ ಭಾಗದ ಅಭಿವೃದ್ಧಿಗೆ ಸಚಿವರು ವಿಶೇಷ ಕಾಳಜಿ ವಹಿಸಿದ ಸಂದರ್ಭದಲ್ಲಿ ಡಿಎಸ್ಎಸ್ಕೆ ಸಂಸ್ಥೆ ಮೂಲಕ ಆದರ್ಶ ಮೊಬೈಲ್ ಬಗ್ಗೆ ಗಟ್ಟಿ ಭರವಸೆಗಳಿಂದ ಸಿಎಂಬಿಎಸ್ ಯಡಿಯೂರಪ್ಪ ಭರವಸೆ ಕಾರ್ಯರೂಪಕ್ಕೆ ತರುವುದಕ್ಕಾಗಿ ಒತ್ತಡ ಹೇರಬೇಕೆಂದು ಸಚಿವರಿಗೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಪ್ರಗತಿಪರ ಸಾಧಕ ರೈತರನ್ನು ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಈ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ ಪವಾಡಶೆಟ್ಟಿ, ಕೆಪಿಸಿ ಅಧ್ಯಕ್ಷ ಲಕ್ಷ್ಮಣಗೌಡ, ವ್ಯವಸ್ಥಾಪಕ ನಿರ್ದೇಶಕ ಜಿ. ಶಿವರಾಜ್ ಪಾಪನಟ್ಟಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ನಿರ್ಮಲಾ ಮಾನಗೋಪಾಳೆ, ತಾಲೂಕು ಪಂಚಾಯತ್ ಅಧ್ಯಕ್ಷ ರಮೇಶ್ ಡಾಕುಳಗಿ, ಪುರಸಭೆ ಅಧ್ಯಕ್ಷೆ ಕಸ್ತೂರಬಾಯಿ ಮೊದಲಾದವರು ಇದ್ದರು. ಜಿಲ್ಲಾ ಕೃಷಿ ಇಲಾಖೆ ಉಪನಿರ್ದೇಶಕ ಸೂರ್ಯಕಾಂತ ಬಿರಾದಾರ, ಸಹಾಯಕ ನಿರ್ದೇಶಕ ಡಾಕ್ಟರ್ ಪಿ. ಎಂ. ಮಲ್ಲಿಕಾರ್ಜುನ್ ಮೊದಲಾದವರು ಭಾಗವಹಿಸಿದ್ದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಸಚಿವ ಬಿ. ಸಿ. ಪಾಟೀಲ್, ಶಾಸಕ ರಾಜಶೇಖರ ಬಿ. ಪಾಟೀಲ್ ಅವರನ್ನು ಅಲಂಕೃತ ಎತ್ತಿನ ಬಂಡಿಯಲ್ಲಿ ವಿವಿಧ ಜಾನಪದ ನೃತ್ಯ ಕಲಾ ತಂಡಗಳಿಂದ ಭವ್ಯವಾಗಿ ಬರಮಾಡಿಕೊಳ್ಳಲಾಯಿತು.
ಕೃಷಿ ಯಾಂತ್ರೀಕರಣದಲ್ಲಿ ನಾವು ಎರಡು ಕೋಟಿ ಮೂವತ್ತೆಂಟು ಲಕ್ಷ ಈ ಜಿಲ್ಲೆ ಕೊಟ್ಟಿದ್ದು. ಈ ವರ್ಷ ಈಗ ಈಗ ಕೊಡೋದು. ಈ ಕೋವಿಡ್ ಸಂದರ್ಭದಲ್ಲಿ ಕೂಡ ನಾವು ಕೊಡ್ತಾ ಇದ್ದೇವೆ. ಮುಂದೂ ಕೂಡ ನಿಮ್ ಜೊತೆಗೆ, ರೈತರ ಜೊತೆಗೆ ನಾವು ಇರ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿ ಇವತ್ತಿನ ಈ ಸಂದರ್ಭದಲ್ಲಿ ರಾಜಶೇಖರ್ ಪಾಟೀಲರು ನಮ್ ಜೊತೆ ಇರಿ ಅಂತಾರೆ, ನಾವು ನಮ್ ಜೊತೆ ಬರ್ರಿ ಅಂತೀವಿ. ಹಾ, ಚಂದ್ರಶೇಖರ್ ಪಾಟೀಲರು ಒಪ್ಪಿಗೆ ಕೊಟ್ಬಿಡ್ತಾರೆ, ಏನ್ ತೊಂದ್ರೆ ಇಲ್ಲ. ನೀವು ಇಲ್ಲೇ ಇರ್ರಿ ಸದ್ಯ, ನಾವು ಅಲ್ಲೇ ಇರ್ತೀವಿ. ಇರ್ಲಿ, ಯಾ ಕಾಲೇ ತಸ್ಮೈ ನಮಃ. ಕಾಲವೇ ಎಲ್ಲವನ್ನ ನಿರ್ಧರಿಸ್ತದೆ. ರಾಜಕೀಯದಲ್ಲಿ ಯಾವುದೂ ಸ್ಥಿರ ಅಲ್ಲ.
ಆ ಸೈಕ್ಲಿಂಗ್ ಇದ್ದಂಗೆ ಅಂತ ಹೇಳ್ತಾರೆ. ಆ ಸೈಕಲ್ ಹೊಡ್ಕೊಂಡು ಈ ಕಡೆ ಕಮಲದ ಕಡೆ ಬರ್ರಿ ಅಂತ ಹೇಳಿ ಇವತ್ತಿನ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನನ್ನನ್ನ ಇಲ್ಲಿ ಬರಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಮತ್ತು ಉದ್ಘಾಟನೆ ಮಾಡಲಿಕ್ಕೆ.
ಪ್ರಗತಿಪರ ರೈತರನ್ನ ಸನ್ಮಾನ್ಯ ಸಚಿವರು ಸನ್ಮಾನಿಸಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಇವರು ನಮ್ಮ ಹೆಮ್ಮೆಯ ಕೃಷಿ ಸಾಧಕರು. ಇವರ ಸಾಧನೆ ನಮ್ಮೆಲ್ಲರಿಗೂ ಪ್ರೇರಣೆ ಆಗ್ಬೇಕು. ನಾವು ಕೂಡ ಹೆಚ್ಚಿನ ಪ್ರಗತಿಯನ್ನ ಕೃಷಿಯಲ್ಲಿ ಸಾಧಿಸ.
Audio Jungle.